ನಮಸ್ಕಾರ ರೈತ ಬಾಂಧವರೇ, ಇವತ್ತಿನ ಎಪಿಸೋಡ್ನಾಗ ಏನು ನೋಡೋಣಪ್ಪ ಅಂತಂದ್ರೆ ಮಮ್ಮಿ ಹಂಡ್ರೆಡ್ ಪರ್ಸೆಂಟ್ ಕಂಟ್ರೋಲ್ ಆಗಬೇಕು ಒಂದೇ ಔಷಧದಲ್ಲಿ. ನಾವು ನಾ ಎರಡು ಮೂರು ಸ್ಪ್ರೇ ಮಾಡ್ಕೊಂಡು ನಿಂತೀವಂದ್ರೆ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ. ಜಾಸ್ತಿ ಮಮ್ಮಿ ಸ್ಪ್ರೆಡ್ ಆಗಿಬಿಡುತ್ತೆ ಹೊಲ್ದಾಗ. ಒಂದೇ ಒಂದು ಸ್ಪ್ರೇಯಲ್ಲಿ ಕಂಟ್ರೋಲ್ ಮಾಡಿಬಿಡ್ಬೇಕು. ಅದು ಹೆಂಗಪ್ಪ ಅಂತಂದ್ರೆ ಇಲ್ಲಿ ಮುಂದೆ ನೋಡೋಣಂತ ಯಾವ ಥರ ಅದನ್ನು ಕಂಟ್ರೋಲ್ ಮಾಡ್ಕೋಬೇಕು, ಯಾವ ಸ್ಪ್ರೇ, ಅದ್ರ ಪ್ರಮಾಣ ಯಾವ ರೀತಿ ಅದನ್ನು ನಾವು ಕಂಟ್ರೋಲ್ ಮಾಡ್ಕೊಂಡಿವಿ ಅಂತ ಅನ್ನೋದನ್ನು ಮುಂದೆ ನೋಡ್ಕೊಳ್ಳೋಣಂತ.
ಈಗಿನ ವಾತಾವರಣದಾಗ ಫಸ್ಟ್ ಸಿಚುವೇಶನ್ ಏನಪ್ಪ ಅಂತಂದ್ರೆ ಮಮ್ಮಿ ಮಮ್ಮಿ ಭಾಳ ಕಡೆ ಆಗಕತ್ತದ ಇದು. ಯಾಕಂದ್ರೆ ನಮ್ಮ ಗೊನೆ ಸಿಕ್ಕಾಪಟ್ಟೆ ಲೋಡ್ ಆಗಿರ್ತಾವೆ. ಆಮೇಲೆ ನೀರಿನ ಪ್ರಮಾಣ ಸ್ವಲ್ಪ ಕಡಿಮೆ ಮಾಡ್ಬೇಕಾಗ್ತದ. ಕೆಲವೊಂದು ಬೇರುಗಳು ಕೆಲಸ ಬಿಟ್ಬಿಡ್ತಾವೆ. ಆಮೇಲೆ ಹರಿನೀರು ಬಿಟ್ಟವ್ರಿಗೆ ನೀರು ಜಾಸ್ತಿ ಸರಿಯಾಗಿ ಮಮ್ಮಿ ಆಗಿರ್ತದೆ, ಇಲ್ಲ ಕರೆಕ್ಟ್ ಆಗಿತ್ತಂದ್ರೆ ಏನೂ ತೊಂದರೆ ಆಗಿರಲ್ಲ. ಒಟ್ಟು ನೀರು ಹೆಚ್ಚು ಕಡಿಮೆ ಆಗೋದ್ರಿಂದ ಮಮ್ಮಿ ಆಗ್ತದೆ. ಸ್ವಲ್ಪ ಗಾಳಿ ಜೋರೈತಿ, ವಾತಾವರಣ ಕೆಟ್ಟು ಬಿಟ್ಟದ. ಅದರಿಂದ ಒಂದು ಸ್ವಲ್ಪ ಮಮ್ಮಿನೂ ಆಲಕ್ಕೆ ಆಸ್ಪದ ಮಾಡಿಕೊಡ್ತದೆ ಮಮ್ಮಿಗೆ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದ್ರೆ ಈ ನಾವು ಕಡ್ಡಿ ಮ್ಯಾಚುರಿಟಿ ಈ ಗೊನೆ ಮುಂದೆ ತನ ಒಂದು ಆರು ಏಳು ತಪ್ಪಲ್ ತನಕ ಕಡ್ಡಿ ಮ್ಯಾಚುರಿಟಿ ಆದ ಗೊನೆಗಳಿಗೆ ಮಮ್ಮಿ ಇರಂಗಿಲ್ಲ. ಅಟ್ಟೆ ಗೊನೆ ಮುಂದೆ ಎರಡು ಮೂರು ತಪ್ಪಲು ಇರ್ತಾವಲ್ಲ, ಅಂಥ ಗೊನೆಗಳಿಗೆ ಜಾಸ್ತಿ ಮಮ್ಮಿ ಆಗ್ಲಿಕ್ಕೆ ಅವಕಾಶ ಆಗ್ತದೆ. ಆಮೇಲೆ ನೆರಳಾಗಿರ್ತದಲ್ಲ, ಆಮೇಲೆ ಗಡಿಚಿರ್ತದಲ್ಲ ತಪ್ಪಲ ಅಥವಾ ಇದು ಹಿಂಗೆ ಒಂದು ಸ್ವಲ್ಪ ಗಡಿಚ್ ಎಲ್ಲ ಕೂಡ ಹಿಂಗೆ ಗಡಿಚಿರ್ತದಲ್ಲ, ಅಂಥ ಜಾಗನಾಗೂ ಮಮ್ಮಿ ಜಾಸ್ತಿ ಆಗಿ. ಯಾಕಪ್ಪ ಅಂದ್ರೆ ನಾವು ಹೊಡೆದದ್ದು ಔಷಧ ಬಿಡೋಂಗಿಲ್ಲ. ಆಮೇಲೆ ಇನ್ನೊಂದು ಏನದ, ಅದಕ್ಕೆ ಯಾವುದೇ ರೀತಿ ಅಂತ ಬಿಸಿಲು ಸಿಗಂಗಿಲ್ಲ, ಆಮೇಲೆ ಗಾಳಿನೂ ಹತ್ತಂಗಿಲ್ಲ. ಅಂಥ ಜಾಗನಾಗ ಮಾತ್ರ ಮಮ್ಮಿ ಇರ್ತದೆ. ನೀವು ನೋಡಿರಿ, ಹೊರಗೆ ಬಿಸಿಲಿಗಿದ್ದಂಥ ಗೊನಿಗೆ ಒಟ್ಟು ಮಮ್ಮಿ ಇರಂಗಿಲ್ಲ. ಎಲ್ಲೋ ಒಂದೆರಡು ಕಾಳಿದ್ದು ಅಥವಾ ಇರ್ಲಾರ್ದೆ ಇರ್ತದೆ. ಆಮೇಲೆ ಅಂಥದಕ್ಕೆ ಕೊಳೆ ರೋಗನೂ ಬರಂಗಿಲ್ಲ. ಆ ಟೈಮ್ದಾಗ ನಮ್ಮ ಮೂವತ್ತೈದರಿಂದ ನಲ್ವತ್ತೈದು ದಿವ್ಸದ ಒಳಗಡೆ ಕೊಳೆ ರೋಗ ಬರ್ತಲ್ಲ, ಅದಕ್ಕೆ ಇರಂಗಿಲ್ಲ. ಯಾವುದು ಸ್ವಲ್ಪ ಕೊಳೆ ರೋಗ ಅಟ್ಯಾಕ್ ಮಾಡಿರ್ತದ ಆ ಗೊನೆಗೆ ಒಂದು ಸ್ವಲ್ಪ ಮಮ್ಮಿ ಜಾಸ್ತಿ ಕಾಣಿಸ್ತದೆ. ನಮ್ಮ ಪ್ಲಾಟ್ಗಳೆಲ್ಲ ಸ್ವಲ್ಪ ಸ್ವಲ್ಪ ಉದುರುದ್ದೆ ಅದಾವೆ ನಮ್ಮ, ಯಾಕಂದ್ರೆ ವಾತಾವರಣನೇ ಅಟ್ ಕೆಟ್ಟು ಬಿಟ್ಟಿತ್ತು ಆ ಟೈಮ್ದಾಗ. ಅಂಥ ಪ್ಲಾಟ್ಗಳಿಗೆ ಒಂದು ಸ್ವಲ್ಪ ಜಾಸ್ತಿ ಮ ಉದು ಮಮ್ಮಿ ಆಗ್ಲಿಕ್ಕೆ ಸ್ಟ ಇದು ಮಾಡ್ತದೆ. ಅದಕ್ಕೆ ನಾವೇನು ಮಾಡಬೇಕು, ಸ್ವಲ್ಪ ಆದಷ್ಟು ಮಟ್ಟಿಗೆ ನಾವು ತಡೆ ಹಿಡಿಬೇಕಾಗ್ತದೆ. ಅದು ಆತದ ಹೇಳಪ್ಪ ತನ್ನಿಂದ ತಾನೇ ತಂದು ಬಿಡಕ್ಕೆ ನಡೆಯಂಗಿಲ್ಲ. ಅದಕ್ಕೆ ನಾವು ಸ್ವಲ್ಪ ಪ್ರಯತ್ನ ನಾವು ಮಾಡೇಬೇಕಾಗ್ತದೆ. ಏನಪ್ಪ ಅಂತಂದ್ರೆ ನಾವು ವರ್ಷ ಬೇರೆ ಬೇರೆ ಔಷಧಿಗಳು ಹೊಡಿತಿದ್ದೆವು. ಆ ಔಷಧಿಗಳಿಗೆ ಯಾವ ಈ ವರ್ಷ ಕೆಲಸ ಮಾಡಲಿಲ್ಲ. ಆಮೇಲೆ ನಾವು ಹಂಗೆ ಒಬ್ರು ನಮ್ಮ ಪರಿಚಯದವ್ರು ಹೇಳಿದ್ರು, ಇಲ್ಲ ಇಲ್ಲೊಂದು ಸೈಡ್ ಪ್ಲಾಟಿನವರು ಈ ಔಷಧ ಹೊಡೆದಾರ, ಅದಕ್ಕೆ ಮಮ್ಮಿ ಕಂಟ್ರೋಲ್ ಆಗ್ಯದ, ಮತ್ತು ನೀವು ನಿಮ್ಮಲ್ಲಿ ಕಾಣಿಸ್ಲಿಕತ್ತದ ಹೊಡಿತೀರಿ ಹೊಡೀರಿ ಅಂತಂದ್ರು ಅವರು. ಆಮೇಲೆ ನೋಡಮ ಅಂತಂದು ಪ್ಲಾಟಿಗೆ ಹೋದೆವು ನಾವು. ಪ್ಲಾಟಿಗೆ ಹೋಗಿ ನೋಡೋದ್ರಾಗ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಅದ ರೀ ಇದು. ನೀವು ಔಷಧಿ ಎಲ್ಲಿದ್ದರೂ ಹುಡುಕ್ಯಾಡಿ ತಂದು ಹೊಡ್ರಿ, ಮತ್ತು ಇದೇ ಕಂಟೆಂಟ್ ಅಂದು ಬೇರೆ ಬೇರೆ ಔಷಧ ಕೊಡ್ತಾರೆ, ಅದು ತಂದು ಹೊಡಿಬೇಡ್ರಿ, ಇದೇ ಹುಡುಕ್ಯಾಡ್ರಿ ನೀವು ಅಂತಂದರು. ಯಾವುದಪ್ಪ ಅಂತಂದ್ರೆ ಮಮ್ಮಿ ಫೆಷಲ್.
ಮಮ್ಮಿ ಸ್ಪೆಷಲ್ ಇದು ನೂರು ಲೀಟ್ರ್ ನೀರಿಗೆ ನಾ ಎರಡೂವರೆ ಗ್ರಾಮ್ ಅಂದರೆ ಎರಡುನೂರ ಐವತ್ತು ಗ್ರಾಮ್ ಹಾಕೀನಿ. ಆಮೇಲೆ ಏನದ ಇದ್ರ ಜೊತೆ ಎರಡುನೂರ ನೂರು ಲೀಟ್ರ್ ನೀರಿಗೆ ಎರಡುನೂರ ಐವತ್ತು ಗ್ರಾಮ. ಆಮೇಲೆ ಇದ್ರ ಜೊತೆ ಇನ್ನೊಂದು ಅಮೋನಿಯಮ್ ಮ್ಯಾಲಿಬೆಟ್, ಇದು ನೂರು ಲೀಟ್ರ್ ನೀರಿಗೆ ಇಪ್ಪತ್ತು ಗ್ರಾಮ್ ಹಾಕೀನಿ. ಇಪ್ಪತ್ತು ಗ್ರಾಮ್ ಹಾಕಿ ಶಿಸ್ತಿನಾಗೆ ಸ್ಪ್ರೇ ತೊಗೊಂಡೀನಿ ಮುಂಜಾನೆ ಬೆಳಿಗ್ಗೆ. ನನಗೆ ಮುಂದೆ ನಾ ಎಲ್ಲ ಬೆಳಗ್ಗೆ ತೊಗೊಂಡೀನಿ. ಆನಂತರ ಏನಪ್ಪ ಅಂತಂದ್ರೆ ಒಂದು ಎರಡು ದಿನ ಮೂರು ತಾಸು ಬಿಟ್ಟು ಬಂದು ನೋಡಿದೆ ಏಕದಮ್ ಫ್ರೆಶ್ ಕಾಣಿಸ್ಲಿಕತ್ತು. ಪೂರಾ ಒಟ್ಟು ಗೊನೆ ಮೆತ್ತಾಗಾಗಿ ಹಿಂಗೆ ಗಿಳಿ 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 ಒಟ್ಟು ಉದುರಿನೇ ಹೋಗ್ತದೆ ಅನ್ನೋರಂಗೆ ಆಗಿಬಿಡ್ತು ನನ್ನ ಪ್ಲಾಟ್ನಾಗ ಆಗಿತ್ತು. ಅದು ಅದು ಹೊಡೆದ ಬಳಿಕ ಎರಡು ಮೂರು ತಾಸನಾಗ ಸ್ವಲ್ಪ ಫ್ರೆಶ್ ಅನ್ನಿಸ್ತು. ಹೆಂಗೆ ಹೆಂಗೆ ಅಂದ್ರೆ ಸಂಜೆ ಮುಂದೆ ನಾಲ್ಕೈದರ ಟೈಮ್ದಾಗ ಬಂದು ನೋಡಿದೆ ಮತ್ತೊಮ್ಮೆ ಅಟಟಿಗೆ ಫ್ರೆಶ್ ಆಗಿತ್ತು. ಮರುದಿನ ನಂತರ ಫುಲ್ ಫ್ರೆಶ್ ಆಗಿತ್ತು. ಆಮೇಲೆ ಸ್ವಲ್ಪ ಜಾಸ್ತಿ ಬಂದಂಥದ್ದಂತೂ ಹೋಗ್ಬಿಡುತ್ತೆ ನನ್ನ ಪ್ಲಾಟ್ನಾಗ. ಯಾಕಂದ್ರೆ ಮ ಸಿಕ್ಕಾಪಟ್ಟೆ ಲೋಡ್ ಐತೆ ನಂದು. ಒಂದು ಗಿಡಕ್ಕೆ ಒಂದು ಸೈಡ್ ನೂರಿಂದ ನೂರ ಇಪ್ಪತ್ತು ಮೂವತ್ತು ಗೊನೆ ಅದಾವೆ. ಇದು ಲೋಡ್ ಜಾಸ್ತಿ ಆಗ್ತದೆ. ಆಮೇಲೆ ಸ್ವಲ್ಪ ನೀರು ಬಿಡಲ್ಲಿ ಹೆಚ್ಚು ಕಡಿಮೆ ಆಗಿನೂ ಆಯ್ತು ನನ್ನಲ್ಲಿ. ಒಂದು ದಿವ್ಸ ನೀರು ಹೆಚ್ಚು ಬಿಟ್ಟೆ, ಒಂದು ದಿವ್ಸ ಕಮ್ಮಿ ಬಿಟ್ಟೆ, ಅಟ್ರ ಮೇಲೇ ಇದು ಆಯಿತು. ನೀರು ಏನದ ಒಂದು ಪ್ರಮಾಣ ಬಿಡಬೇ ಬಿಡಬೇಕು. ನಾ ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋದ್ರಿಂದ ನನ್ನಲ್ಲಿ ಸ್ವಲ್ಪ ಅದು ಪಾಟ್ಸ್ ಕಾಣಿಸ್ಕೋತು. ಆಮೇಲೆ ಇದಾದ ನಂತರ ಅಟ್ಟಕ್ಕೆ ಬಿಡಬೇ ಬಿಡೋದಿಲ್ಲ. ಇದಾದ ನಂತರ ಎರಡು ದಿವಸ ಆದ ನಂತರ ಜೀರೋ ಜೀರೋ ಐವತ್ತು, ಆಮೇಲೆ ಮ್ಯಾಗ್ನೀಸಿಯಮ್ ಸಲ್ಫೇಟು ಇವು ನೂರು ಲೀಟ್ರ್ ನೀರಿಗೆ ಅರ್ಧ ಅರ್ಧ ಕೆ ಜಿ, ಐದುನೂರು ಗ್ರಾಮ ಅದು, ಐದುನೂರು ಗ್ರಾಮ್ ಅದು ಹಾಕಿ ಸ್ಪ್ರೇ ತೊಗೊಂಡು ಬಿಟ್ಟೆವಂದ್ರೆ ಕ್ಲಾಸ್ ಮಮ್ಮಿ ಕ್ಲೋಸ್. ಅಲ್ಲಿಗೆ ಮುಂದೆ ಜಾಸ್ತಿ ಹೆಬ್ಬಂಗಿಲ್ಲ. ಇದಾದ ನಂತರ ಡ್ರಿಪ್ನಾಗ ಏನದ ಮತ್ತು ಜೀರೋ ಜೀರೋ ಐವತ್ತು ಮ್ಯಾಗ್ನೀಸಿಯಮ್ ಸಲ್ಫೇಟ, ಇದ್ರ ಜೊತೆ ಎರಡು ಎಕರೆಗೆ ಹತ್ತು ಕೆ ಜಿ ಬೆಲ್ಲ ಇಟ್ಟು ಸೇರಿಸಿಬಿಟ್ಟೆವಂದ್ರೆ ಇವು ಮೂರು ಎರಡು ಔಷಧ ಇದೊಂದು ಡ್ರಿಪ್ನಾಗ ಬಿಡೋದ್ರಿಂದ ಫುಲ್ ಕಲರ್ ಬಂದುಬಿಡ್ತದೆ. ಆಮೇಲೆ ಗಟ್ಟಿಯಾಗಿ ಬಿಡ್ತದೆ. ರಸ ಕಾಳಿನ ಒಳಗೆ ಇದ್ದಂಥ ನೀರಿನ ಅಂಶ ಉಲ್ಟಾ ಗಿಡಕ್ಕೆ ಕಳಿಸಿಬಿಡ್ತದೆ. ಉಲ್ಟಾ ಗಿಡಕ್ಕೆ ಕಳಿಸಿ ನೀರಿನ ಪ್ರಮಾಣ ಕಡಿಮೆ ಹತ್ತೆ ನೀರಿನ ಯೂಸ್ ಕಡಿಮೆ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತದೆ ಗಿಡ. ಆ ಟೈಮ್ದಾಗ ನಾವು ನೀರು ಹೆಚ್ಚಿಬಿಟ್ಟೆ ಅಂದ್ರೆ ನಡೆಯಂಗಿಲ್ಲ. ಕಡಿಮೆ ಮಾಡ್ಕೊಂಡೇವು ಅಂದ್ರೆ ಅದು ಇದ್ದಂಥ ನೀರೇ ಗಿಡ ತಕೊಂಡು ನೀರು ಜಕ್ಕೊಂಡು ಬದುಕ್ತಿರ್ತದೆ. ಇದೇ ರೀತಿಯಿಂದ ಮ ಈ ಈ ರೀತಿ ಮೇಂಟೈನ್ ಮಾಡೋದ್ರಿಂದ ಮಮ್ಮಿ ಕಡಿಮೆ ಮಾಡ್ಬೋದು. ನನಗೇನದ ಹಂಡ್ರೆಡ್ ಪರ್ಸೆಂಟೇಜ್ ಈ ಔಷಧ ನನ್ನಲ್ಲಿ ಕೆಲಸ ಮಾಡ್ಯದ. ಅದಕ್ಕೇನದ ಇವು ನೂರು ದಿವ್ಸಿಗೆ ನೂರು, ನೂರ ಎರಡು, ನೂರ ಮೂರು ದಿವಸ ಆಗಿತ್ತಂದ್ರೆ ಇದು ಒಂದು ಸ್ಪ್ರೇ. ಮುಂದೆ ನೂರ ಹನ್ನೆರಡರಿಂದ ಹದಿಮೂರು ದಿವ್ಸಿಗೆ ಒಂದು ಸ್ಪ್ರೇ, ಎರಡು ಸ್ಪ್ರೇ ತೊಗೊಂಡು ಬಿಟ್ರೆ ಆಯಿತು. ನಂದೇನದ ನಾಲ್ಕು ದಿವ್ಸ ಲೇಟ್ ಆಯಿತು, ನನ್ನಲ್ಲಿ ಮಮ್ಮಿ ಕಾಣಿಸ್ಲಿಲ್ಲ. ಒಂದೇ ನೀರು ಹೆಚ್ಚು ಕಡಿಮೆ ಬಿಡೋದ್ರಿಂದ ಏಕ್ದಮ್ ನನ್ನ ಪ್ಲಾಟ್ನೊಳಗೆ ಕಾಣಿಸ್ತು. ಅದು ಹೊಡಿಬೇಕಾದ್ರೆ ನೂರ ಏಳು ದಿವ್ಸ ಹೋಗ್ಬಿಡ್ತು ನನಗೆ. ಅದು ಔಷಧ ತಿಳ್ಕೊಂಡು ಹೊಡಿಬೇಕಾದ್ರೆ ಒಂದು ಎರಡು ದಿವ್ಸ ಹೆಚ್ಚು ಕಡಿಮೆ ಆಗೋದ್ರಿಂದ ನನ್ನಲ್ಲಿ ಒಂದು ಮೂರರಿಂದ ನಾಲ್ಕು ಪರ್ಸೆಂಟೇಜ್ ಮಮ್ಮಿ ಆಗ್ಯದ. ಇದು ನೂರ ಎರಡು ಮೂರು ದಿವ್ಸಿಗೆ ಒಮ್ಮೆ ಸ್ಪ್ರೇ ತೊಗೊಂಡು ಬಿಟ್ರೆ ಮುಗೀತು.
ಬೀಜನ ಹಾಕೊಳ್ತಾ ಇದ್ದೀನಿ. ಧನಿಯಾ ಬೀಜನ ಹಾಕಿದ ನಂತರ ಇದಕ್ಕೆ ಒಂದು ನಾಲ್ಕರಿಂದ ಐದು ಮೆಣಸಿನಕಾಯಿನ ಈ ರೀತಿ ಕಟ್ ಮಾಡಿ ನಾವು ಕೈಯಿಂದನೇ
ಬೀಜನ ಹಾಕೊಳ್ತಾ ಇದ್ದೀವಿ. ನಂತರ ಇದನ್ನ ಸ್ಟವ್ ಮೇಲೆ ಇಟ್ಕೊಂಡು ನಾವು.